Hi guys, ಇದು ಸಕಲೇಶಪುರ ಟ್ರಿಪ್. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಒಂದೇ ದಿನದಲ್ಲಿ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡಿ ನೈಟ್ ನೈಟೇ ಹೋಗಿದ್ದು ಇದು ಟ್ರಿಪ್ಪು. ಸೊ ತುಂಬ ಎಂಜಾಯ್ ಮಾಡಿದ್ವಿ. ಆದರೆ ವಿಡಿಯೋಸ್ ಸರಿಯಾಗಿ ತಗೊಳಕ್ಕಾಗಲಿಲ್ಲ. ಆಲ್ಮೋಸ್ಟ್ ನಾವು ರೀಲ್ಸ್ ಮಾಡ್ಕೊಳ್ಳೋದಕ್ಕೆ ಅಂತಲೇ ವಿಡಿಯೋ ಮಾಡ್ಕೊತಾ ಇದ್ವಿ. ಆದ್ದರಿಂದ ನೇಚರ್ನ ಕವರ್ ಮಾಡೋಕ್ಕಾಗಲಿಲ್ಲ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಲೋ ಬಜೆಟಲ್ಲೇ ಹೋಗಿ ಬಂದ್ವಿ ಸಕಲೇಶ್ಪುರಕ್ಕೆ. ಮತ್ತು ನೇಚರ್ ಮಾತ್ರ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಅಲ್ಲಿ ಹೋಗಿದ ತಕ್ಷಣ ಫಸ್ಟು ಎತ್ತಿನ ಭುಜಕ್ಕೆ ಹೋದ್ವಿ ಟ್ರೆಕ್ಕಿಂಗ್ಗೆ. ಸೊ ಇದು ಎತ್ತಿನ ಭುಜ ಟ್ರೆಕ್ಕಿಂಗು.
ದೈವಿಕ್
ಟ್ರೆಕ್ಕಿಂಗ್ ಮಾಡ್ತಾ ಮಾಡ್ತಾನೆ ಫುಲ್ ಎಂಜಾಯ್ ಮಾಡಿಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಹೋದ್ವಿ.
ಬಾರ್ಲಾ.
ಫೋಟೋಸ್ ಎಲ್ಲ ತಕ್ಕೊಂಡು ರೀಲ್ಸ್ ಮಾಡಿಕೊಂಡು ಆಲ್ಮೋಸ್ಟ್ ಹೋಗ್ತಿದ್ವಿ. ಕೊನೆಗೂ ಎತ್ತಿನ ಭುಜಕ್ಕೆ ಹೋದ್ವಿ. ಅಲ್ಲಂತೂ ಪ್ಲೇಸ್ ಮಾತ್ರ ಸೂಪರಾಗಿದೆ. ತುಂಬ ಎಂಜಾಯ್ ಮಾಡಿದ್ವಿ. ಯಾವತ್ತೂ ಆ ಥರ ಪ್ಲೇಸ್ ನೋಡಿಲ್ಲ ಆ್ಯಕ್ಚುಲಿ. ಸೊ ನನಗೆ ನನ್ನ ಫ್ರೆಂಡ್ಗೆ ಅಂತೂ ತುಂಬ ಇಷ್ಟ ಆಯಿತು. ನೇಚರ್ ಮಾತ್ರ ತುಂಬ ಎಂಜಾಯ್ ಮಾಡಿದ್ವಿ ನಾವು. ಆ ಕ್ಲೌಡ್ಸ್, ಆ ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲೇ ಇರಬೇಕು ಅಂತ ಅನ್ನಿಸ್ತಾ ಇತ್ತು, ಫೀಲ್ ಆಗ್ತಿತ್ತು. ವಾಪಸ್ ಬರೋಕ್ಕೆ ಮೂಡಿರಲಿಲ್ಲ ಯಾರಿಗೂ.
ಇನ್ನೊಂದೇನೆಂದರೆ ನಾವು ವ್ಯೂ ಪಾಯಿಂಟ್ ನೋಡಬೇಕು ಅಂತ ಇಷ್ಟಪಟ್ಟಿದ್ವಿ.
ತುಂಬ ಎಂಜಾಯ್ ಮಾಡಿದ್ವಿ ಆ್ಯಕ್ಚುಲಿ.
ಬಟ್ ನಾವು ಹೋಗಿದ್ದ ಟೈಮ್ ಕರೆಕ್ಟಾಗಿ ವ್ಯೂ ಪಾಯಿಂಟ್ ಮತ್ತು ಆ ಮೋಡಗಳು ಹೆಂಗೆ ಅದಕ್ಕೆ ಬೆಟ್ಟಕ್ಕೆ ಅಟ್ಯಾಚ್ ಆಗುತ್ತೆ, ಅದು ಹೆಂಗೆ ಬಿಟ್ಕೊಳ್ಳುತ್ತೆ ಕ್ಲೌಡು ಅಂತ ನೋಡ್ತಿದ್ವಿ. ಅದು ತುಂಬ ಹತ್ರದಿಂದ ನೋಡಿದ್ವಿ, ತುಂಬ ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಆಯಿತು, ಚೆನ್ನಾಗಿತ್ತು. ನೀವು ಒಂದ್ಸರಿ ವಿಸಿಟ್ ಮಾಡಿ ಎತ್ತಿನ ಭುಜಕ್ಕೆ, ತುಂಬ ಚೆನ್ನಾಗಿದೆ. ನಾವಂತೂ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮಗಂತೂ ಅಲ್ಲಿಂದ ಬರೋಕ್ಕೆ ಇಷ್ಟನೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ನಮ್ಮ ಫ್ರೆಂಡ್ಸ್ಗೆಲ್ಲ ಇಷ್ಟನೇ ಇಲ್ಲ ಆ್ಯಕ್ಚುಲಿ ಅಲ್ಲಿಂದ ಬರಬೇಕು ಅಂದರೆ. ನೀವೇನೇ ಹೇಳಿ, ಫ್ರೆಂಡ್ಸ್ ಜೊತೆ ಔಟ್ಸೈಡ್ ಈ ಥರ ಟ್ರೆಕ್ಕಿಂಗು ಆ ಥರ ಎಲ್ಲ ಹೋಗೋಕ್ಕೆ ಒಂಥರ ಮಜಾ, ಒಂಥರ ಎಂಜಾಯ್ಮೆಂಟ್ ಸಿಗುತ್ತೆ ಮತ್ತು
ಸರಿ ಬರ್ಲಿಲ್ಲ.
ಮೈಂಡ್ ರಿಲೀಫ್ ಆಗುತ್ತೆ.
ಗೋ.
ಏನೇ ನಿಮಗೆ ಟೆನ್ಷನ್ ಇದ್ದರೂ ಎಲ್ಲ ಮರ್ತೋಗ್ತೀರ.
ಸ್ಟಾರ್ಟ್.
ಇಂಥ ಪ್ಲೇಸ್ಗೆ ಹೋಯ್ತು ಅಂದರೆ ಸ್ವರ್ಗ ಸ್ವರ್ಗ ಇದ್ದಂಗಿದೆ. ತುಂಬಾ ಎಂಜಾಯ್ ಮಾಡಿದ್ವಿ ನಾವು. ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ ನಾವು ಎತ್ತಿನ ಭುಜದಲ್ಲಿ. ಸೊ ನಮಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ನೀವು ಒಂದ್ಸರಿ ವಿಸಿಟ್ ಮಾಡಿ. ಮತ್ತು ಇಲ್ಲೆಲ್ಲ ಲೀಚ್ಗಳ್ದು ಪ್ರಾಬ್ಲಮ್ಮು, ತುಂಬ ಲೀಚಸ್ಗಳಿದೆ. ನಾವಂತೂ ಫಸ್ಟೇ ಪ್ರಿಪೇರ್ ಆಗಿ ಹೋಗಿದ್ವಿ. ಆದರೂ ಒಂದು ಲೀಚ್ ಹತ್ಕೊಂಡ್ಬಿಟ್ಟಿತ್ತು. ಅದಂತೂ ಫನ್ನಿ ಆಗಿತ್ತು ಆ್ಯಕ್ಚುಲಿ. ಲೀಚ್ ಹತ್ಕೊಂಡಿದ್ದು ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಸೊ ನಾವು ನಮ್ಮ ಫ್ರೆಂಡ್ಸ್ ತುಂಬ ಎಂಜಾಯ್ ಮಾಡಿದ್ವಿ. ಆ ಲೀಚ್ ಹತ್ಕೊಂಡ್ಬಿಟ್ಟಿತ್ತು. ಆ ಸಿಚುವೇಶನ್ ಮಾತ್ರ ಹಾರಿಬಲ್ ಆಗಿತ್ತು. ಅಲ್ಲಿಂದ ನೆಕ್ಸ್ಟು ನಾವು ಅದೆಲ್ಲ ಮುಗಿಸ್ಕೊಂಡು
ನೆಕ್ಸ್ಟು ನಾವು ಬೆಟ್ಟದ ಭೈರೇಶ್ವರಾಗಿ ಹೊರಟ್ವಿ. ಅಲ್ಲೂ ಅಷ್ಟೇ ತುಂಬ ಜನ ಇದ್ದರು. ಎಲ್ಲ ಆಲ್ಮೋಸ್ಟ್ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ, ರೀಲ್ಸ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಬಂದಿದ್ದರು. ನಾವು ಅದನ್ನೇ ಮಾಡ್ತಿದ್ವಿ. ನಾವು ಮಳೆ ಲೈಟಾಗಿ ಮಳೆ ಹನೀತಿತ್ತು, ವಾತಾವರಣ ತುಂಬ ಚೆನ್ನಾಗಿತ್ತು. ತುಂಬ ಅಲ್ಲಿ ಎಂಜಾಯ್ ಮಾಡಿದ್ವಿ, ಅಲ್ಲೊಂದು ವೀಡಿಯೋ ಮಾಡ್ಕೊಂಡ್ವಿ, ರೀಲ್ಸ್ ಮಾಡ್ಕೊಂಡ್ವಿ. ಅದೆಲ್ಲ ಒಂಥರ ಮೆಮೊರೀಸ್ ಇದ್ದಂಗೆ ನಮಗೆ. ಯಾವುದಾದ್ರೂ ಪ್ಲೇಸ್ಗೆ ಹೋಗ್ತೀವಿ ಅಂದರೆ ಅಲ್ಲಿ ಒಂದು ವೀಡಿಯೋ, ಅಟ್ಲೀಸ್ಟ್ ಒಂದು ವೀಡಿಯೋ, ಒಂದು ಫೋಟೋ ಇದ್ದರೆ ಒಂಥರ ಮೆಮೊರೇಬಲ್ ಅದು. ಆನಂತರ ನಾವು ಅಲ್ಲೊಂದು ಕೋಟೆ ಇದೆ, ಅಲ್ಲಿಂದ ನಾವು ಮಂಜರಾಬಾದ್ ಕೋಟೆಗೆ ಬಂದ್ವಿ.
ನಮ್ಮಿಬ್ಬರು ಮಳೆಯಲಿ ಮೈ ಕೊರೆಯುವ ಚಳಿಯಲಿ ಒಂದೇ ಕೊಡೆ ಕೆಳಗೆ ಕೈ ಕೈ ಹಿಡಿದು ನಡೆಯುವ ಆಸೆಯು.
ಇದು ಆ್ಯಕ್ಚುಲಿ ಸಂಜು ವೆಡ್ಸ್ ಗೀತಾ ಮೂವಿಲಿ ಐತೆ ಈ ಕೋಟೆ, ತುಂಬ ಚೆನ್ನಾಗಿದೆ. ಅದು ಮೇಲಿಂದ ಝೂಮ್ ಮಾಡಿ ತೋರಿಸ್ತಾರೆ, ಸ್ಟಾರ್ ಡಿಸೈನಲ್ಲಿರುತ್ತೆ. ತುಂಬ ಚೆನ್ನಾಗಿದೆ ಅಲ್ಲೂ ಪ್ಲೇಸು. ಅಂದರೆ ಎಲ್ಲರೂ ವೀಡಿಯೋಸ್ ಮಾಡ್ಕೊಳಕ್ಕೆ ಬಂದಿರ್ತಾರೆ ಅಲ್ಲೂ. ಆ್ಯಂಡ್ ಆ ನಂತರ ನಾವು ಒಂದೇ ಒಂದು ವೀಡಿಯೋ ಮಾಡ್ಕೊಂಡ್ವಿ ಅದೇ ಪ್ಲೇಸಲ್ಲೇ, ಚೆನ್ನಾಗಿ ಬಂತು. ಆ್ಯಂಡ್ ನಾವು ಹೋಗಿದ್ದ ಪ್ಲೇಸಲ್ಲೆಲ್ಲ ತುಂಬ ಜನ ಇರಲಿಲ್ಲ, ಪೀಸ್ಫುಲ್ಲಾಗಿತ್ತು, ಖಾಲಿ ರಸ್ತೆಗಳು, ತುಂಬ ಚೆನ್ನಾಗಿತ್ತು. ನಾವಂತೂ ತುಂಬ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಎಂಜಾಯ್ ಮಾಡಿಕೊಂಡು ವೀಡಿಯೋಸ್ ಮಾಡಿಕೊಂಡು ಹೋದ್ವಿ. ಮಳೆ ಬರ್ತಿತ್ತು ಮಾತ್ರ, ತುಂಬ ಚೆನ್ನಾಗಿತ್ತು. ಲೈಟಾಗಿ ಹನಿ ಬೀಳ್ತಿತ್ತು, ತುಂಬ ಇಷ್ಟ ಆಯಿತು ನಮಗೂನು. ಆ್ಯಂಡ್ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಿಸ್ ಮಾಡ್ದಿರ ಟಿಲ್ ಎಂಡ್ ಗಂಟ ನೋಡಿ. Bye, take care, love you all.